ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಜೆಎಸ್ಎಸ್ ಅನುಭವ ಮಂಟಪದಲ್ಲಿ ಇದೇ ತಿಂಗಳ ಜುಲೈ 14ರಿಂದ 23ರವರೆಗೆ 21ನೆಯ ಉಚಿತ ಮದ್ಯವರ್ಜನ ಶಿಬಿರ ಆಯೋಜಿಸಲಾಗಿದೆ ಎಂದು ಚುಂಚನಹಳ್ಳಿ ಮತ್ತು ನವಿಲೂರು ಮಠಾಧ್ಯಕ್ಷರಾದ ಚನ್ನಬಸವ ಸ್ವಾಮೀಜಿ ಅವರು ತಿಳಿಸಿದರು. ಅವರು ಪಟ್ಟಣದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ತಿಳಿಸಿದರು. ಸುತ್ತೂರು ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠ ಮತ್ತು ಆಲಹಳ್ಳಿ ಸಂಗಮ ಪ್ರತಿಷ್ಠಾನ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಮದ್ಯಪಾನದಿಂದ ಜನರ ಆರೋಗ್ಯ ಕೆಡುತ್ತದೆ. ಸಾಮಾಜಿಕ ಘನತೆ ಮತ್ತು ಗೌರವಕ್ಕೆ ಕುಂದುಂಟಾಗುತ್ತದೆ. ಒಬ್ಬನೇ ಸದಸ್ಯ ಮದ್ಯವ್ಯಸನಿಯಾದರೂ ಕುಟುಂಬದ 18 ಮಂದಿ ವಿವಿಧ ರೀತಿಯ ತೊಂದರೆಗಳಿಗೆ ಒಳಗಾಗುತ್ತಾರೆ. ಮದ್ಯವ್ಯಸನದಿಂದ ಸಾಂಸಾರಿಕ ಜೀವನವೂ ಹದಗೆಡುತ್ತದೆ. ಕುಟುಂಬದ ಶಾಂತಿ ನೆಮ್ಮದಿಗಳು ಇಲ್ಲವಾಗುತ್ತವೆ. ಇಂತಹ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿ ವ್ಯಸನ ಮುಕ್ತರನ್ನಾಗಿಸುವುದು ಶಿಬಿರದ ಉದ್ದೇಶವಾಗಿದೆ. ರಾಜ್ಯದ ನಾನಾ ಕಡೆಗಳಲ್ಲಿ 2014ರಿಂದ ಉಚಿತ ಶಿಬಿರಗಳನ್ನು ಏರ್ಪಡಿಸಿಕೊಂಡು ಬರಲಾಗುತ್ತಿದೆ ಎಂದು ಪಟ್ಟಣದ ಜೆಎಸ್ಎಸ್ ಕಲಾ ಮತ್ತು ವಾಣಿಜ್ಯ ಕಾಲೇಜಿನಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಶಿಬಿರದ ಸಂಚಾಲಕರಾದ ಡಾಕ್ಟರ್ MP Somashekar, ಕಾಡಾ ಮಾಜಿ ಅಧ್ಯಕ್ಷ HS Nanjappa, ಪ್ರಾಂಶುಪಾಲೆ ಮಹದೇವಮ್ಮ, ಹಿರಿಯ ರಾಜಕೀಯ ಮುಖಂಡರಾದ HS Prabhuswamy, ಮುಖಂಡರಾದ Manjunath, P Mallu, HM Mahadevappa, Madahalli Mani, K Mahadevappa, Pranay, Namo Manju, ಪ್ರಾಂಶುಪಾಲರಾದ ಮಲ್ಲಪ್ಪ, ಮುಖ್ಯ ಶಿಕ್ಷಕ ಮಹೇಶ್ ಹಾಜರಿದ್ದರು.
ಲಿಂಗೈಕ್ಯ ಜಗದ್ಗುರುಗಳಾದ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಚೇತನಕ್ಕೆ ಭಕ್ತಿಯಿಂದ ಪಡಮಡುತ್ತಾ, ಪ್ರಸ್ತುತ ಶ್ರೀಮದ್ ಸುತ್ತೂರು ವೀರಸಿಂಹಾಸನಾಧೀಶ್ವರ ಪರಮ ಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಪಾದ ಕಮಲಗಳಿಗೆ ಭಕ್ತಿ ಕುಸುಮಗಳನ್ನು ಅರ್ಪಿಸುತ್ತಾ, ಈ ದಿನ ನಾವು ಶ್ರೀ ಸುತ್ತೂರು ಮಠ, ಜೆಎಸ್ಎಸ್ ಮಹಾವಿದ್ಯಾಪೀಠ, ಸಂಗಮ ಪ್ರತಿಷ್ಠಾನ ರಿಜಿಸ್ಟರ್ಡ್ ಆಲಹಳ್ಳಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಗುಂಡ್ಲುಪೇಟೆ ತಾಲೂಕು ಇವರ ಸಂಯುಕ್ತ ಸಹಯೋಗದಲ್ಲಿ ನಡೀತಾ ಇರತಕ್ಕಂತಹ ಮದ್ಯವರ್ಜನ ಉಚಿತ ಶಿಬಿರ 21 ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ.
ಏ ಬಾರನ್ ಮೀಟಿಂಗ್ಗೆ JSS college.
ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ವೇದಿಕೆ ಮೇಲಿರತಕ್ಕಂಥ ನಮ್ಮ ನವಿಲೂರು ಚುಂಚನಹಳ್ಳಿ ಪೀಠಾಧ್ಯಕ್ಷರಾದ ಚನ್ನಬಸವ ಸ್ವಾಮಿಗಳು ಹಾಗೂ ಮುಖಂಡರಾದಂಥ ನಂಜಪ್ಪನವರು, ಪ್ರಾಂಶುಪಾಲರಾದ ಶ್ರೀಮತಿ ಮಾದೇವಮ್ಮ ಅವರು, ಪ್ರಭುಸ್ವಾಮಿರವರು ಎಲ್ಲರಿಗೂ ಸುತ್ತೂರು ಶ್ರೀಮಠದ ಪರವಾಗಿ ಸ್ವಾಗತವನ್ನು ಮೊದಲದಾಗಿ ಬಯಸ್ತೀನಿ. ಹಾಗೂ ಇಲ್ಲಿ ಆಗಮಿಸಿರತಕ್ಕಂಥ ಗುಂಡ್ಲುಪೇಟೆ ತಾಲೂಕಿನ 14ನೇ ಇಸ್ವಿಯಿಂದ ಇಲ್ಲಿಯವರೆಗೆ ಸುತ್ತೂರು ಶ್ರೀಮಠದ ವತಿಯಿಂದ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ 20 ಶಿಬಿರಗಳನ್ನು ಈಗಾಗಲೇ ನಾವು ಉಚಿತ ಶಿಬಿರಗಳನ್ನು ಆಯೋಜನೆ ಮಾಡಿದ್ದೇವೆ. ಈ ಉಚಿತ ಶಿಬಿರಗಳು ಮೈಸೂರು ಹಾಗೂ ಚಾಮರಾಜನಗರ ಜಿಲ್ಲೆಯ ವಿವಿಧ ತಾಲೂಕಿನ ಎಲ್ಲ ಕೇಂದ್ರಗಳಲ್ಲಿ ಈಗಾಗಲೇ ನಡೆದಿದೆ. ಈಗ ಮುಂಚೆ 2017ನೇ ಇಸ್ವಿಯಲ್ಲಿ ಇದೇ ಗುಂಡ್ಲುಪೇಟೆಯ ಜೆಎಸ್ಎಸ್ ಅನುಭವ ಮಂಟಪದಲ್ಲಿ ಒಂದು ಶಿಬಿರ, 7ನೇ ಶಿಬಿರ, ಮತ್ತು 16ನೇ ಶಿಬಿರ 2021 ಡಿಸೆಂಬರಿಂದ 22 ಜನವರಿ ಒಳಗೆ ಇಲ್ಲೇ ಒಂದು 17ನೇ ಶಿಬಿರ ಕೂಡ ಇಲ್ಲೇ ನಡೆದಿದೆ. ಈಗ ಮತ್ತೊಮ್ಮೆ 21ನೇ ಶಿಬಿರ ಇಲ್ಲಿ ಆಯೋಜನೆ ಮಾಡ್ತಾ ಇದ್ದೀವಿ. ಈ ಶಿಬಿರಕ್ಕೆ ಆಗಮಿಸುವಂಥವರು ಏನು ಸಮಸ್ಯೆಗೆ ಒಳಗಾಗಿರುವಂಥವರು ಅವರಿಗೆ ಬೇಕಾಗಿರತಕ್ಕಂಥ ಒಂದು ಏನಂತಂದರೆ ಆಧಾರ್ ಕಾರ್ಡು, ಜೆರಾಕ್ಸ್ ಪ್ರತಿ ಮತ್ತು ಅವರ ಒಂದು ಭಾವಚಿತ್ರ, ಅವ್ರಿಗೆ ಬೇಕಾದಂಥ ಬಟ್ಟೆ ಹೊದಿಕೆಗಳನ್ನು ತಗೊಬಂದು ಈ ಶಿಬಿರದಲ್ಲಿ ಸೇರಿದ್ರೆ ಉಚಿತವಾಗಿ ಅವರಿಗೆ ವಸತಿ, ವೈದ್ಯಕೀಯ ಶುಶ್ರೂಷೆ, ಆಪ್ತ ಸಮಾಲೋಚನೆ, ಅವರಿಗೆ ಬೇಕಾದಂತಹ ಏನು ಇನ್ನಿತರ ಕೌಶಲ್ಯ ಆಧಾರಿತ ಕಾರ್ಯಕ್ರಮಗಳು, ಆರೋಗ್ಯ ತಪಾಸಣೆ ಮತ್ತು ಆಪ್ತ ಸಮಾಲೋಚನೆ, ಹೀಗೆ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಅವರಿಗೆ ಆಯೋಜನೆ ಮಾಡಿದ್ದೇವೆ. ಆ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ಶಿಬಿರಗಳಲ್ಲಿ ಭಾಗವಹಿಸಿ ಈ ಕುಡಿತವನ್ನು ಬಿಟ್ಟು ಒಳ್ಳೆಯ ಜೀವನ ಮಾಡ್ತಾ ಇರುವಂಥವರು ಇಲ್ಲಿ ಬಂದು ಅವರಿಗೆ ಮತ್ತೊಮ್ಮೆ ಅವರು ಯಾವ ರೀತಿಯಲ್ಲಿ ಈ ಸಮಸ್ಯೆಯಿಂದ ಹೊರಗಡೆ ಬಂದರು, ಈಗ ಯಾವ ರೀತಿ ಒಳ್ಳೆಯ ಜೀವನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ತರಗತಿಗಳನ್ನು ಅವರೇ ತೆಗೆದುಕೊಳ್ಳುವಂಥದ್ದು. ನಮ್ಮ ಶಿಬಿರಗಳಲ್ಲಿ 20 ಶಿಬಿರದಲ್ಲಿ ಸುಮಾರು 1052 ಶಿಬಿರಾರ್ಥಿಗಳು ಈಗಾಗಲೇ ಭಾಗವಹಿಸಿದ್ದಾರೆ. ಆ 1052 ಶಿಬಿರಾರ್ಥಿಗಳಲ್ಲಿ ಶೇಕಡ 30ರಿಂದ 40% ಅಂದರೆ ಸುಮಾರು 300ರಿಂದ ಒಂದು 400 ಜನ ಈ ಒಂದು ಕುಡಿತ ಬಿಟ್ಟು ಒಳ್ಳೆಯ ಜೀವನ ಮಾಡ್ತಾ ಇದ್ದಾರೆ. ಈ ಶಿಬಿರದ ನಂತರ ಅವರಿಗೆ ಬೇಕಾಗುವಂಥ ಫಾಲೋ ಅಪ್ ಆ್ಯಕ್ಟಿವಿಟೀಸ್ನ ಮಾಡೋದಕ್ಕೋಸ್ಕರ ಜೆಎಸ್ಎಸ್ ಆಪ್ತ ಸಮಾಲೋಚನಾ ಕೇಂದ್ರವನ್ನು ರಾಮಾನುಜ ರಸ್ತೆಯಲ್ಲಿರುವ ನಮ್ಮ ಜೆಎಸ್ಎಸ್ ಮಹಾವಿದ್ಯಾಪೀಠದ ಆವರಣದಲ್ಲೇ ಪ್ರಾರಂಭ ಮಾಡಿದ್ದೇವೆ. ಜೆಎಸ್ಎಸ್ ಆಸ್ಪತ್ರೆಯ ನುರಿತ ವೈದ್ಯರ ತಂಡ, ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟ್ನಿಂದ ಅವರಿಗೆ ವೈದ್ಯರ ತಂಡ ಎರಡನೇ ದಿನವೇ ಬಂದು ಅವರನ್ನು ಪರಿಶೀಲನೆ ಮಾಡಿ, ತಪಾಸಣೆ ಮಾಡಿ ಅವರಿಗೆ ಬೇಕಾಗತಕ್ಕಂಥ ವೈದ್ಯಕೀಯ ಶುಶ್ರೂಷೆಯನ್ನು ನೀಡ್ತಾರೆ. ಅವರನ್ನು ನೋಡ್ಕೊಳ್ಳೋದಕ್ಕೆ ನಮ್ಮ ಇಲ್ಲೇ SNS nursing ಕಾಲೇಜಿನ ನಮ್ಮ ಏನು ನರ್ಸಿಂಗ್ ಸ್ಟೂಡೆಂಟ್ಸು ಇಲ್ಲೇ ಆಗಮಿಸಿ ಅವ್ರಿಗೆ ಬೇಕಾದಂಥ ಏನು ವೈದ್ಯರು ಹೇಳಿರ್ತಾರೆ ಆ ಒಂದು ಏನು ವೈದ್ಯಕೀಯ ಏನು ಶುಶ್ರೂಷೆಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ನಮ್ಮ SNS nursing ಕಾಲೇಜಿನ ನರ್ಸಿಂಗ್ ವಿದ್ಯಾರ್ಥಿಗಳು ನೋಡ್ಕೊಳ್ತಾರೆ. ಮತ್ತು ಇದೇ ಕಾಲೇಜಿನ ನಮ್ಮ ಸಿಬ್ಬಂದಿ, ನಮ್ಮ ವಿದ್ಯಾಪೀಠದಿಂದ ಬರುವಂಥ ನಾವು ಸಿಬ್ಬಂದಿ ಅವರನ್ನು ನೋಡ್ಕೊಳ್ಳೋದಕ್ಕೆ 10 ದಿನಗಳ ಕಾಲ ಇಲ್ಲೇ ಇದ್ದು ಸಂಗಮ ಪ್ರತಿಷ್ಠಾನ ಆಲಹಳ್ಳಿ ಆ ಸಂಸ್ಥೆಯವರು ನಮಗೆಲ್ಲ ರೀತಿಯ ಈ ಒಂದು ಶಿಬಿರವನ್ನು ಆಯೋಜನೆ ಮಾಡೋದಕ್ಕೆ ಸರ್ವ ರೀತಿಯಲ್ಲೂ ಸಹಕಾರವನ್ನು ನೀಡ್ತಾ ಇದ್ದಾರೆ. ಎಲ್ಲವೂ ಉಚಿತ, ಯಾರು ಏನೂ ನಮ್ಮ ಶಿಬಿರಕ್ಕೆ ಬಂದಂಥವರು ಏನೂ ಕೊಡುವಂಗಿಲ್ಲ ಇರ್ಬೋದು. ಒಳ್ಳೆಯ ತರಗತಿಗಳು ಮತ್ತು ಆಪ್ತ ಸಮಾಲೋಚನೆ.
ಹೋಗಿ ನೀವು ಪುನಃ ದುಶ್ಚಟಕ್ಕೆ ಇಳಿಬಾರ್ದು ಅನ್ನೋದನ್ನೆಲ್ಲ ಹೇಳ್ಕೊಡ್ತಾರೆ. ಆ ಫ್ಯಾಮಿಲಿ ಕೌನ್ಸಿಲಿಂಗ್ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಅವ್ರ ಮನೆಯವರು, ಅವ್ರ ಮನೆಯವ್ರುಗಳಿಗೆ ಮಕ್ಕಳು ಮರಿ ಎಲ್ಲ ತುಂಬ ಸಂತೋಷವಾಗಿರೋಂಥ ಕಾರ್ಯಕ್ರಮಗಳನ್ನ ಯೋಜಿಸ್ತಾರೆ. 5ನೇ ದಿನ ಮತ್ತು ಕೊನೆ ದಿನಗಳಲ್ಲಿ ಫ್ಯಾಮಿಲಿ ಕೌನ್ಸಿಲಿಂಗ್ ಮಾಡ್ತಾರೆ.
ಇದು ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಮೂರನೇ ಮಾರಣಾಂತಿಕ ರೋಗ. ಮೊದಲನೇದು HIV/AIDS, ಎರಡನೇದು ಕ್ಯಾನ್ಸರು, ಮೂರನೇದು ಈ ಒಂದು ಆಲ್ಕೋಹಾಲಿಸಮ್, ಕುಡಿತ ಅನ್ನುವಂಥದ್ದು ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಗುರುತು ಮಾಡಿದೆ. ಜೊತೆಗೆ ಈ ಒಬ್ಬರು ಕುಡಿಯೋದ್ರಿಂದ ಅವರ ಕುಟುಂಬದ ಒಂದು 18 ಜನ ಬಳಲ್ತಾರೆ ಅಂತ ಒಂದು ಸಮೀಕ್ಷೆ ಸಂಶೋಧನೆ ಪ್ರಕಾರ 18 ಜನ ಬಳಲ್ತಾರೆ ಅಂತ. ಅವ್ರ ತಂದೆ ತಾಯಿ, ಮಕ್ಕಳು, ಅಕ್ಕ ತಂಗಿ, ಅಣ್ಣ ತಮ್ಮ, ಅತ್ತೆ ಮಾವ, ಈ ಥರ ಇದು ಒಂದು ಕೌಟುಂಬಿಕ ಕಾಯಿಲೆ ಅಂತ. ಒಬ್ಬರು ಕುಡಿಯೋದ್ರಿಂದ ಸಮಾಜದಲ್ಲಿ ಆ ಎಲ್ಲ ಕುಟುಂಬದ ಸದಸ್ಯರಿಗೆ ಡೈರೆಕ್ಟ್ ಅಥವಾ ಇಂಡೈರೆಕ್ಟಾಗಿ ಒಂದು ಸಮಸ್ಯೆ ಪರಿಣಾಮ ಬೀರುತ್ತೆ ಅಂತ. ಕುಡುಕನ ಮಕ್ಕಳು, ಕುಡುಕನ ಹೆಂಡತಿ, ಕುಡುಕನ ತಂದೆ ತಾಯಿ, ಅತ್ತೆ ಮಾವ ಅಂತ ಗುರುತಿಸ್ತಾರೆ ಅಂತ. ಒಬ್ಬರು ಚೆನ್ನಾಗಿದ್ದರೆ ಆ ಕುಟುಂಬದ ಒಂದು 18 ಜನ ಚೆನ್ನಾಗಿರ್ಬೋದು ಅಂತ. ಮತ್ತು ಇದಕ್ಕೆ ಡೈರೆಕ್ಟಾಗಿ ಔಷಧಿಯನ್ನು ಯಾವುದು ಕಂಡುಹಿಡ್ದಿಲ್ಲ. ಈ ಔಷಧಿ ಏನು ಅಂದರೆ ಆಪ್ತ ಸಮಾಲೋಚನೆ ಒಂದೇ. ಅಲ್ಲಿ ನಾವು ಹೇಳ್ಕೊಡುವಂಥ ಒಂದು ಸರಳ ಸೂತ್ರ ಏನು ಅಂತಂದರೆ, ನಾನು ಈ ದಿನ ಕುಡಿಯುವುದಿಲ್ಲ ಒಂದಿನದ ಮಟ್ಟಕ್ಕೆ, ಪುನಃ ಎರಡನೇ ದಿನ ನಾನು ಈ ದಿನ ಕುಡಿಯುವುದಿಲ್ಲ, ಇದೇ ಥರ ಮಾಡಿ 365 ದಿನ ಅವ್ರು ಕುಡಿತದಿಂದ ಹೊರಗಡೆ ಇದ್ದರೆ ಮೊದಲನೇ ಬರ್ತಡೇ ಅಂತ ಅವ್ರಿಗೆ, ಕುಡಿತ ಬಿಟ್ಟ ಜೀವನದಲ್ಲಿ ಮೊದಲನೇ ಬರ್ತಡೇ ಅಂತ. ಈ ಥರದ ಬರ್ತಡೇಗಳನ್ನು ಕೂಡ ಜಗದ್ಗುರುಗಳು ಬೇಕಾದಷ್ಟು ಶಿಬಿರಾರ್ಥಿಗಳಿಗೆ ನೆರವೇರಿಸ್ಕೊಟ್ಟಿದ್ದಾರೆ. ಅವ್ರು ನಿಜವಾಗೂ ದೂರ ಇದ್ದಾರಾ ಏನು ಅಂತ.
ನಾವು ಫಾಲೋ ಅಪ್ ಮಾಡೋದರಲ್ಲಿ ಏನು ಅಂತಂದರೆ, ಅವ್ರಿಗೆ ಬರೀ ಕುಡ್ತಾ ಬಿಟ್ಟು ಅಷ್ಟೇ ಇರೋದಕ್ಕೆ ಅಂತಲ್ಲ, ಸಣ್ಣ ಪುಟ್ಟ ಉದ್ಯೋಗಗಳನ್ನು ಮಾಡೋದಕ್ಕೆ ನಮ್ಮ ರೂಟ್ ಸೆಟ್ ಸಂಸ್ಥೆಗೆ ಬೇಕಾದರೆ ಕಳಿಸಿ ಅವರನ್ನು ಅವ್ರಿಗೆ ಬೇಕಾಗುವಂಥ ಟ್ರೈನಿಂಗನ್ನು ಕೊಟ್ಟು, ಏನಂದರೆ 1 ವರ್ಷಗಳ ಕಾಲ ಅವರು ಕುಡ್ತದಿಂದ ದೂರ ಇರಬೇಕು. ಅದು ನಮಗೆ ಪ್ರೂವ್ ಆದರೆ ಅಂಥವ್ರನ್ನ ನಾವು ನಮ್ಮ ರೂಟ್ ಸೆಟ್ ಸಂಸ್ಥೆಗೆ ಅವ್ರಿಗೆ ಬೇಕಾದಂಥ ಸಣ್ಣ ಪುಟ್ಟ ತರಬೇತಿ ಕಾರ್ಯಕ್ರಮಕ್ಕೂ ಕೂಡ ಕಳಿಸಿ, ಅಥವಾ ಗೊತ್ತಿರೋರ ಹತ್ರ ಕಳಿಸಿ. ಈಗ ಫಾರ್ ಎಕ್ಸಾಂಪಲ್ ಒಂದು ಸೆಕ್ಯೂರಿಟಿ ಕೆಲಸ ಆಗ್ಬೋದು, ಆ ಥರದ್ದು ಕೋರ್ಸ್. ಒಂದು ಸೆಕ್ಯೂರಿಟಿ ಕೆಲಸ ಕೊಡಬೇಕು ಅಂದರೂ ಇವತ್ತು ನಂಬಿಕೆ ಆಧಾರ, ಚೆನ್ನಾಗಿ ಮಾಡ್ತಾರಾ ಇಲ್ವಾ ಅಂತ. ಇನ್ನೊಂದು ಒಂದು ಕಾರ್ಪೆಂಟ್ರಿ ಇರ್ಬೋದು ಅಥವಾ ಮೆಕ್ಯಾನಿಕ್ ಟ್ರೈನಿಂಗ್ ಇರ್ಬೋದು, ಈ ಥರದ ಅವರ ವೃತ್ತಿಗೆ ಬೇಕಾದಂಥ ಒಂದು ಇದನ್ನು ಮಾಡ್ಬೋದು. ಬ್ಯಾಂಕ್ಗಳಿಗೆ ಅವರನ್ನು ಕುಡ್ತಾ ಬಿಟ್ಟು ಒಳ್ಳೆ ಜೀವನ ಮಾಡ್ತಾರೆ ಅಂದರೆ ಬ್ಯಾಂಕ್ಗಳಿಂದ ಅವ್ರಿಗೆ ಲೋನನ್ನು ಕೊಡಿಸುವಂಥದ್ದು ಆಗ್ಬೋದು. ಆ ಥರದ ಎಲ್ಲ ಕಾರ್ಯಕ್ರಮ ಮಾಡುವಂಥದ್ದು ಯೋಜನೆ ಆಗಿದೆ. ಬರೀ ಇದೊಂದಕ್ಕೆ ಅವರನ್ನು ಸೀಮಿತ ಮಾಡೋದಲ್ಲ. ಏನಂತಂದರೆ ಅವರನ್ನು ಮತ್ತೊಮ್ಮೆ ಸಮಾಜದ ಮುಖ್ಯ ವಾಹಿನಿಗೆ ಅವರನ್ನು ಕರ್ಕೊಂಬರ್ಬೇಕು, ಮತ್ತು ಮೊದಲಿನಂಗೆ ಅವರು ಎಲ್ಲರಂತೆ ಗೌರವಯುತವಾಗಿ ಜೀವನ ನಡೆಸಬೇಕು ಅನ್ನೋದು ಜಗದ್ಗುರುಗಳವರ ಒಂದು ದೊಡ್ಡ ಕನಸು. ಆ ನಿಟ್ಟಲ್ಲಿ ನಾವು ಕೆಲಸ ಮಾಡ್ತಾ ಬರ್ತೇವೆ.
ಸಂಸ್ಮರಿಸುತ್ತಾ ಈ ಯಾವ ಮದ್ಯವರ್ಜನ ಶಿಬಿರ 21ನೇ ಶಿಬಿರದ ಮೊದಲನೇ ಸಮಾಲೋಚನಾ ಸಭೆ ಇದು ಪತ್ರಕರ್ತರ ಜೊತೆಲಿ. ಈಗಾಗಲೇ ನಮ್ಮ ಸೋಮಶೇಖರ್ ಅವರು ಹೇಳ್ದ ಹಾಗೆ ನಾನು ಆಗಲೇ ತಮ್ಮ ಜೊತೆ ಮಾತಾಡ್ತಾ ಇದ್ದೆ. ಒಂದು 300 ಜನ ಈ ಕುಡಿತದಿಂದ ಮುಕ್ತರಾಗಿದ್ದಾರೆ, ತಮ್ಮ ಜೀವನವನ್ನು ತುಂಬ ಸಂತೋಷವಾಗಿ ಕಳೀತಾ ಇದ್ದಾರಂತೆ. ನಿಮ್ಗೆ ಹೇಳ್ದಾಗೆ ಅವರು ಫ್ಯಾಮಿಲಿ ಸಮೇತ ಬಂದು ನಾವು ಯಾರನ್ನೂ ನಂಬೋಕ್ಕಾಗಲ್ಲ, ನಾವು ಕುಡಿಯೋದು ಬಿಟ್ಟಿದ್ದೀನಿ ಅಂತ ಅನ್ನೋದನ್ನು ಹೇಳಿದ ತಕ್ಷಣ ನಾವು ನಂಬ್ಕೊಳಕ್ಕಾಗಲ್ಲ. ಅವ್ರ ಮನೆಯವರು ಬಂದು ನಮ್ಮ ಕ್ಯಾಂಪ್ಗಳಲ್ಲಿ ಅವರು ನಾವು ನಮ್ಮ ಮನೆಯವರು ಹಿಂಗಿದ್ರು ಈ ಥರ ಬಿಟ್ಟಿದ್ದಾರೆ ಅಂತ ಅನ್ನೋದನ್ನು ಹೇಳಿದಾಗ ನಮಗೊಂದು ಸಂತೋಷ ಆಗುತ್ತೆ, ನಂಬಿಕೆ ಬರುತ್ತೆ. ಅವ್ರ ಮಕ್ಕಳು ಮರಿಗಳು ಬಂದು ಹೇಳಿದಾಗ ಒಂದು ವರ್ಷ ಇವ್ರು ಬಿಟ್ಟಿದ್ದಾನೆ, 2 ವರ್ಷ ಬಿಟ್ಟಿದ್ದಾರೆ, 3 ವರ್ಷ ಬಿಟ್ಟಿದ್ದಾರೆ. ನಾವು ಎಲ್ಲೆಲ್ಲಿ ಕ್ಯಾಂಪ್ ಮಾಡ್ತಾಯಿದ್ದೀವಿ ಅಲ್ಲೆಲ್ಲ ಈ ಹಳೆಯ ಶಿಬಿರಗಳಲ್ಲಿ ಯಾರು ಬಿಟ್ಟಿದ್ದಾರೆ ಅವ್ರು ಬಂದು ಇಲ್ಲಿ ಒಂದಿನ 2 ದಿನ ಸೇವೆಯನ್ನು ಮಾಡಿ ಅವರು ಇದ್ದಾಗ ಎಷ್ಟು ಕಷ್ಟದಲ್ಲಿದ್ದರು, ಕುಡ್ದವರು ವಾಂತಿ ಮಾಡ್ಕೋಬೋದು ಅಂಥದ್ದನ್ನೆಲ್ಲ ಕ್ಲೀನ್ ಮಾಡ್ತಾರೆ. ಈ ಕುಡಿತದಿಂದ ಮುಕ್ತರಾದಂಥವ್ರು ಅವರ ಸಮಸ್ಯೆಯನ್ನು ಇವರ ಸಮಸ್ಯೆ ಅಂತ ತಿಳಿದು ಕ್ಲೀನ್ ಮಾಡಿ ಅವ್ರಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ಆ ಮಾರ್ಗದರ್ಶನದಿಂದ ಈಗ ಈ ಶಿಬಿರದಲ್ಲಿ ಭಾಗವಹಿಸಿದವರು ಪರಿವರ್ತನೆಯಾಗಿ ಮುಂದಿನ ಶಿಬಿರಗಳಲ್ಲಿ ಅವರು ಕೂಡ ಒಳ್ಳೆಯ ಜೀವನವನ್ನು ನಡೆಸಬೇಕು ಮತ್ತು ಬಂದು ಸರ್ವಿಸ್ ಮಾಡಬೇಕು ಅನ್ನೋದು ಒಂದು ನಮ್ಮ ಉದ್ದೇಶ. ಈ ಥರ ಒಬ್ಬರಿಂದ ಒಬ್ರಿಗೆ ಈ ಥರದ ಸೇವೆಗಳನ್ನು ಮಾಡ್ಕೊಂಡು ಹೋದಾಗ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ಜೀವನವನ್ನು ನಡೆಸ್ಬೋದು, ನಾವು ಮದ್ಯ ಮುಕ್ತ ಒಂದು ಸಮಾಜವನ್ನು ಕಾಣ್ಬೋದು ಅಂತ ಅನ್ನೋಂಥದ್ದು ನಮ್ಮ ಉದ್ದೇಶ. ಆದ್ದರಿಂದ ನಿಮ್ಮೆಲ್ಲರ ಸಹಕಾರ ಈ ಶಿಬಿರಕ್ಕಿರಬೇಕು. ನೀವುಗಳು ಕೂಡ ಹೆಚ್ಚಿನ ರೀತಿಲಿ ಮದ್ಯದ ತುಂಬ ಕಷ್ಟದಲ್ಲಿ ಸಿಲುಕಿರೋಂಥವ್ರನ್ನ ತಂದು ಈ ಶಿಬಿರಕ್ಕೆ ಸೇರಿಸಿ ಅವ್ರಿಗೆ ಮದ್ಯಮುಕ್ತ ಜೀವನವನ್ನು ನಡೆಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲೂ ಕೇಳ್ಕೊಳ್ತೇನೆ.
ಸಾಕು.